ಇದೇ ಮೇನ್ ಪ್ರಾಬ್ಲಮ್ ಆಯ್ತಾ ಇರೋದು. ಯಾರೇ ಬರ್ಲಿ, ಯಾವುದೇ ಇವರು ಬಂದ್ರೆ ಬಂದ್ರೆ ಜನಪ್ರತಿನಿಧಿಗಳು ಬಂದ್ರೆ
ಆಯ್ತು, ರಾಜಕೀಯ ಮೀರಿ ಏನ್ ಮಾಡ್ಬೇಕು ನಿಮ್ ಸಲಹೆ ಹೇಳಿ.
ಅಲ್ಲಿ ಏನಿಲ್ಲ ಸರ್.
ನಾನು ನನ್ನ ಕೈಯಿಂದ ಟ್ರೈ ಮಾಡ್ತೀನಿ ನಾನು.
ಅಲ್ಲಲ್ಲ ಅಲ್ಲಲ್ಲ ರಾಜಕೀಯ ಮೀರಿ ಮೀರದೇನಿಲ್ಲ, ಅದನ್ನ ನೋಂದಣಿ ಮಾಡಿದ್ರೆ ಇಲ್ಲ ಯಾರು ಬರ್ತಾರೋ ಇವರೇ ಮಾಡ್ತಾರೋ ನಡೆಸ್ತಾರೋ ಅದು ಗೊತ್ತಿಲ್ಲ. ಅದು ಕಾಮಗಾರಿ ಪ್ರಾರಂಭ ಆಗ್ಬೇಕು ನಮ್ಗೆ.
ನೋಡಪ್ಪ, ನೋಂದಣಿಯಲ್ಲಿ ಇವರೇ ಎಂ ಒ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದಾರೆ, ಹೊಸದಾಗಿ ಮಾತಾಡೋಕೆ ಅಗತ್ಯ ಇಲ್ಲ. ಏನು ಎಂ ಒ ಮಾಡ್ಕೊಂಡಿದ್ದಾರೆ, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಏನಿದೆ, ಟರ್ಮ್ಸ್ ಆಫ್ ರೆಫರೆನ್ಸ್ ಏನಿದೆ, ಅದ್ರ ಪ್ರಕಾರ ಮಾಡಬೇಕು. ನಮ್ಗೆ ಗೊತ್ತಿಲ್ಲ ಏನಾಯ್ತು, ತರಿಸ್ಕೊಳ್ಳಿ ಏನಾಗಿದೆ ಅಂತ. ಎಂ ಒ ಏನಿದೆ
ಅವ್ರು ಅಲ್ಲ ಸರ್ ಮಾತಾಡಿದ್ದಾರೆ, ಯಾರೋ ಅವರು ಸಣ್ಣಪ್ಪಾಜಿ ಅನ್ನೋರು ಕ್ಲರ್ಕ್ ಅಲ್ಲಿ ಏನೋ ಕರ್ಸ್ಬಿಟ್ಟು ಸರ್ ಮಾತಾಡಿದ್ರಂತೆ, ಅದ್ರ ಬಗ್ಗೆ ಡೀಟೇಲ್ ಇವರೇ ಕೇಳಿದ್ರಂತೆ.
ನೋಡೋಣ ಬಿಡಿ. ಎಂ ಒ ನಲ್ಲಿ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಅಗ್ರಿಮೆಂಟ್ ಅಲ್ಲಿ ಏನೇನು ಕಂಡೀಷನ್ಗಳು ಹಾಕಿದ್ದಾರೆ ಅದನ್ನ ತೆಗೆದು ನೋಡಿ.
ಹಾ ಹ್ಮ್ ಸರ್ ಸರ್ ಗೊತ್ತು ಅದ್ರ ಬಗ್ಗೆ ಅದು ವಿಚಾರಗಳು. ಅದಕ್ಕೆ.
ಸರ್, ನಂಜನಗೂಡು ತಾಲೂಕು ಉರ ಪ್ರಾಜೆಕ್ಟ್ ಕೆರೆ ಸರ್, ಅಂಬ್ಲೆ ಮಹಾದೇಶ ಅಂತ ನಂಜನಗೂಡು ತಾಲೂಕು ಅಂಬ್ಲೆ ಸರ್.
ಮೊನ್ನೆ
ಉರ ಪ್ರಾಜೆಕ್ಟ್ ತಮ್ಮ ಸರ್ಕಾರ ಅವಧಿಯಲ್ಲಿ ಆಗಿದೆ ಸರ್. ಅದು ಸಿದ್ದರಾಮಯ್ಯ ಸರ್ಕಾರ ಅವಧಿಯಲ್ಲಿ ಆಗಿತ್ತು. ಅದು ಆ ಪ್ರಾಜೆಕ್ಟ್ ಇನ್ನೂ ಕುಂಠಿತವಾಗಿ ಸಾಗ್ತಾ ಇದೆ.
ಯಾವುದು
ಉರ ಏತ ನೀರಾವರಿ
ಪೂರಾ ಏತ ನೀರಾವರಿ
ಅದೇ ಒಂದು ಒಂದು ಮೀಟಿಂಗ್ ಮಾಡಿದ್ದೀನಿ ಮೊನ್ನೆ.
ಕೆರೆ ನೀರು ತುಂಬಿಸೋ ಯೋಜನೆ. ಹಾ,
ಎಲ್ಲರೂ ಹೇಳ್ಬಿಟ್ಟು ಏತ ನೀರಾವರಿ ಕೆರೆ ತುಂಬೋದು ಎಲ್ಲ ಶುರು ಮಾಡ್ತಾರೆ.
ಅದು ಇಪ್ಪತ್ತಾರು ಕೆರೆಗಳು ಸರ್.
ಅವನು ಅವನು ಇವನಿದ್ದಾನಲ್ಲ ಕಾಂಟ್ರಾಕ್ಟರ್ ಏಜೆನ್ಸಿ, ಅವನು ತಪ್ಪಿಸ್ಕೊಂಡು ಹೋಗ್ತಾನೆ. ನಾನೇ ಅವ್ನಿಗೆ ನೋಟಿಸ್ ಕೊಟ್ಟು ಇದು ಮಾಡ್ತೀನಿ ಅಂತ ಹೇಳಿ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ.
ಸರಿ
ಕನ್ಸಲ್ಟೇಟಿವ್ ಕಮಿಟಿ ಮೀಟಿಂಗಲ್ಲಿ ನೂರ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೆರೆ ತುಂಬೋದು ಏತ ನೀರಾವರಿ ಮತ್ತು ಉಳಿದಂತೆ ನಾವು ಇದು ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದ್ವಲ್ಲ ನಮ್ಮ ಕುದುರೆಗುಂಡಿ ಇದ್ರ ಹತ್ರ, ಇದು ನಾಲ್ಕೈದು ಪ್ರಾಜೆಕ್ಟ್ ಎಲ್ಲ ನಾನು ಹೇಳಿದ್ದೀನಿ ಮೀಟಿಂಗ್, ಸೀರಿಯಸ್ ಆಗಿ ಹೇಳಿದ್ದೀನಿ.
ಸರ್, ಹತ್ತು ವರ್ಷ ಆಯ್ತು ಸರ್ ಅದು. ಇಪ್ಪತ್ತಾರು ಕೆರೆ, ಅಂಬ್ಲೆ, ಹದಿನೇಳು, ಅಲ್ರೆ, ಉರ, ಮಾಕಂಪುರ, ದೇವಸ್ಥಾನಪುರ, ಲಕ್ಷ್ಮೀಪುರ, ಸಿದ್ದಯ್ಯನುಂಡಿ ಎಲ್ಲ ಸುತ್ತಮುತ್ತ ಗ್ರಾಮಕ್ಕೆ ಅನುಕೂಲ ಆಗುತ್ತೆ ಅನುಕೂಲ ಆಗುತ್ತೆ ಕೆರೆ ತುಂಬಿಸೋ ಯೋಜನೆ ಮಾಡಿದ್ರೆ.
ಇಪ್ಪತ್ತಾರು ಕೆರೆಗಳು.
ಯಾಕಂದ್ರೆ ಲಾಸ್ಟ್ ಟೈಮು ಬರಗಾಲ ಬಂದಾಗ ಎಲ್ಲಾ ಬೋರ್ವೆಲ್ಗಳು ಬತ್ತಿ ಹೋದವು. ಅಂದ್ರೆ ಕೆರೆಗಳು ನಮ್ಮ ನಮ್ಮ ನಾವು ನಗದು ಹದಿನೇಳಲ್ಲಿ ಆಗಿರ್ತಕ್ಕಂಥ ಪ್ರಾಜೆಕ್ಟ್.
ಎರಡ್ ಸಾವಿರದ ಹದಿನೇಳು ತಾನೆ? ಎರಡ್ ಸಾವಿರದ ಹದಿನೇಳು ಅಲ್ವಾ? ನಾನೇ ಮಾಡಿಸ್ಕೊಡ್ತೇನಪ್ಪ ನಲ್ವತ್ತು.
ಹೌದು, ತಾವೇ ಮಾಡಿಸ್ಕೊಟ್ರೆ, ನೀವೇ ಮಾಡಿಸ್ಕೊಟ್ರೆ, ಬಟ್ ಆದ್ರೆ ಅದು ಕುಂಠಿತ ಸಾಗ್ತಾ ಇದೆ.
ಇಲ್ಲಿ ಜಿಲ್ಲೆ ಮಂತ್ರಿಗಳು, ಸಿದ್ದರಾಮಯ್ಯ ಮುಖ್ಯಮಂತ್ರಿ.
ನೋಡು, ಕಂಪ್ಲೀಟ್ ಮಾಡಿಸ್ತೀನಿ ಬಿಡಿ, ನನ್ನ ಜವಾಬ್ದಾರಿ.
ಅದು
ಮತ್ತೆ ಏಳು ವರ್ಷ ಆದ್ರೂ ಕೂಡ ಕೆಲಸ ಆಗಿಲ್ಲ.
ಆಗಿಲ್ಲ ಸರ್, ಅದು
ನಾವು ಐದು ವರ್ಷ ಬಿಟ್ಟ ಮೇಲೆ ಏನೂ ಆಗ್ಲಿಲ್ಲ.
ಆಗಿಲ್ಲ ಸರ್.